ಆಧುನಿಕ ತಂತ್ರಜ್ಞಾನವನ್ನ ಅಳವಡಿಸಿಕೊಂಡು ಈ ಶುದ್ಧ ನೀರಿನ ಘಟಕವನ್ನ ಮಾಡಲಾಗಿದೆ.
ಸೈಡ್ ನೋಡಿ, ಮುಂದೆ ನೋಡಿ.
ಸರ್, ಈ ಕಡೆ.
Hello sir, sir, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಕಣ್ಣು ಮುಚ್ಬಿಡ್ರಿ. ಮುಂದೆ ನೋಡಿ ಸರ್, ಒಂದು ಸೆಕೆಂಡ್. ಓಕೆ.
ಕುಡಿಯುವ ನೀರು ಶುದ್ಧವಾಗಿರಬೇಕು, ತಿನ್ನುವ ಆಹಾರ ಶುದ್ಧವಾಗಿರಬೇಕು ಮತ್ತು ನಾವು ಸೇವಿಸುವ ಗಾಳಿ ಕೂಡ ಶುದ್ಧವಾಗಿರಬೇಕು. ಆವಾಗಲೇ ಸರ್ವರಿಗೂ ಆರೋಗ್ಯ ಅಂತ ನಾವು ಹೇಳೋದು. ಅದರಿಂದ ನಾವು ಒಂದು ತೀರ್ಮಾನ ಮಾಡಿದ್ವಿ, ಆ, ಹಳ್ಳಿಗಳಲ್ಲಿ, ಕೆಲವು ಹಳ್ಳಿಗಳಲ್ಲಿ ಶುದ್ಧ ನೀರಿನ ಸಮ ಕೊ- ಕೊರತೆ ಇದೆ, ಶುದ್ಧ ಕುಡಿಯುವ ನೀರಿನ ಕೊರತೆ ಇದೆ ಅಂದ್ಬಿಟ್ಟು ಆ, ನಾವು ದಾನಿಗಳಾದಂಥ ಸತ್ವ ಗ್ರೂಪಿನ ಆ, ಮುಖ್ಯಸ್ಥರಾದಂಥ ಸಂಜಯ್ ಅಗರ್ವಾಲ್ ಅವರನ್ನ ಭೇಟಿ ಮಾಡಿದಾಗ ಅವ್ರು ಹೇಳಿದ್ರು, ಇಲ್ಲ ನಾವೊಂದು ಹತ್ತು ಹಳ್ಳಿಗಳಲ್ಲಿ ಇದನ್ನು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಇವತ್ತು ಇದು ಆಧುನಿಕ ತಂತ್ರಜ್ಞಾನವನ್ನ ಅಳವಡಿಸಿಕೊಂಡು ಈ ಶುದ್ಧ ನೀರಿನ ಘಟಕವನ್ನ ಮಾಡಲಾಗಿದೆ. ಇವತ್ತೇನಾಗಿದೆ, ಯಾರ ಹತ್ರ ಏನು ಇಲ್ಲದೆ ಇದ್ರೂ ಮೊಬೈಲ್ ಫೋನ್ ಅಂತೂ ಇದ್ದೇ ಇದೆ, ಏನು ಇಲ್ಲದೆ ಇದ್ರೂ ಕೂಡ ಮೊಬೈಲ್ ಫೋನ್ ಇದ್ದೇ ಇದೆ. ಸೊ ಅದರಿಂದ ಇದನ್ನ ಫೋನ್ ಪೇ ಮಾಡ್ಬೋದು ಐದು ರೂಪಾಯಿ, ಅಥವಾ ನೀವು ಬೇಕಾದ್ರೆ ಆ ಕಾರ್ಡ್ ಕೊಟ್ಟಿದ್ದಾರೆ ಅದನ್ನಾರು ಯೂಸ್ ಮಾಡ್ಬೋದು, ಅಥವಾ ಐದು ರೂಪಾಯಿ ಕಾಯಿನ್ನಾದ್ರೂ ಹಾಕ್ಬೋದು. ಸೊ ಇದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ನಾವು ಒಟ್ಟಾರೆ ಈ kunigal ವಿಧಾನಸಭಾ ಕ್ಷೇತ್ರದಲ್ಲಿ ಹತ್ತು ಶುದ್ಧ ನೀರಿನ ಘಟಕಗಳನ್ನ ಮತ್ತು ಹತ್ತು ಬಸ್ಸು ತಂಗುದಾಣಗಳನ್ನ, ಬಸ್ಸು ತಂಗುದಾಣ ನಮ್ಮ ಎಂ ಪಿ ಲ್ಯಾಡ್ ಫಂಡಿಂದ ಮಾಡ್ತಾ ಇದ್ದೀವಿ. ಇದು ಶುದ್ಧ ನೀರಿನ ಘಟಕವನ್ನ ನಾವು ಸಂಜಯ್ ಅಗರ್ವಾಲ್ ಅವರ ಅನುದಾನದಲ್ಲಿ ಮಾಡಿದ್ದಾರೆ. ಕೇವಲ ಅವರು ಹಣವನ್ನು ಮಾತ್ರ ಕೊಟ್ಟಿಲ್ಲ, ಅವರೇ ಉತ್ತಮವಾದಂಥ ಒಬ್ಬ ಕಾಂಟ್ರಾಕ್ಟರ್ನ, ಗುತ್ತಿಗೆದಾರನ್ನ ನೇಮಿಸಿ ಇದನ್ನು ಮಾಡಿಸ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗೂ ಇದೆ. ಸೊ ಅದರಿಂದ ಅವರಿಗೆ ವಿಶೇಷವಾದಂಥ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನ ಹೇಳ್ತೇನೆ. ಅಂದ್ರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೂ ಎರಡು ವ್ಯತ್ಯಾಸ ಇದೆ. ಈಗ ಸ್- ಈ ಹಳ್ಳಿಗಳಲ್ಲಿ ರಸ್ತೆ ಮಾಡುವಂಥದ್ದು, ಚರಂಡಿ ಮಾಡುವಂಥದ್ದು, ಅಥವಾ ಆಸ್ಪತ್ರೆಗಳನ್ನ ನಿರ್ಮಾಣ ಮಾಡುವಂಥದ್ದು, ಅಥವಾ ಆಸ್ಪತ್ರೆಗಳಲ್ಲಿ ಡಾಕ್ಟ್ರು ನರ್ಸ್ಗಳನ್ನ ಕೊಡುವಂಥದ್ದು, ಕೃಷಿ ಇಲಾಖೆಗೆ ಸಿಬ್ಬಂದಿಗಳನ್ನ ಕೊಡುವಂಥದ್ದು, ರೇಷ್ಮೆ ಇಲಾಖೆಯ ಸಮಸ್ಯೆಗಳನ್ನ ಇದು ಮಾಡೋದು, ಇದೆಲ್ಲ ರಾಜ್ಯ ಸರ್ಕಾರದ ವ್ಯಾಪ್ತಿನಲ್ಲಿ ಬರುತ್ತೆ. ಕೇಂದ್ರ ಸರ್ಕಾರದ ವ್ಯಾಪ್ತಿನಲ್ಲಿ ಯಾವ್ಯಾವ್ದು ಬರುತ್ತೆ ಅಂದ್ರೆ, ಈಗ ರೈಲ್ಗಳಾಗ್ಬೋದು, ಅಥವಾ ರಾಷ್ಟ್ರೀಯ ಹೆದ್ದಾರಿಗಳಾಗ್ಬೋದು, ಅಥವಾ ಏರ್ಪೋರ್ಟ್ಗಳಾಗ್ಬೋದು. ಅಂದ್ರೆ ಕೆಲವು ರೈತರಿಗೆ ನೇರವಾಗಿ ಸಹಾಯ ಮಾಡತಕ್ಕಂಥ ಜವಾಬ್ದಾರಿ ಕೇಂದ್ರ ಸರ್ಕಾರದಲ್ಲಿದೆ. ಈಗ ತಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಡಿ ಪ್ರತಿ ರೈತ ಕುಟುಂಬಗಳಿಗೆ ಆರು ಸಾವಿರ ರೂಪಾಯಿ ಕೊಡ್ತಾ ಇರೋದು ಕೇಂದ್ರ ಸರ್ಕಾರ. ಇದಕ್ಕೆ ಕಳೆದ ಏಳು ವರ್ಷದಲ್ಲಿ ಸುಮಾರು ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಕೋಟಿಯನ್ನ ಇವತ್ತು ನಮ್ಮ ರಾಷ್ಟ್ರಾದ್ಯಂತ ಸರ್ಕಾರ, ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ ಕೊಟ್ಟಿದೆ. ಅದೇ ರೀತಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಆಗ್ಬೋದು, ಅದರ ಮಿತಿ ಮೂರು ಸಾವಿರ, ಮೂರು ಲಕ್ಷ ಇತ್ತು, ಈಗ ಐದು ಲಕ್ಷ ಮಾಡಿದ್ದಾರೆ. ಅಂದರೆ ರೈತರುಗಳು ಅಲ್ಲಿ ಇಲ್ಲಿ ಸಾಲ ಮಾಡೋದು ಬೇಡ, ಸಾಲ ಮಾಡಿ ಅಲ್ಲೆಲ್ಲ ಚಕ್ರಬಡ್ಡಿ ಕಟ್ಟುವಂಥದ್ದು, ಈ ಮೈಕ್ರೋ ಫೈನಾನ್ಸಿಂಗ್ ಹಾವಳಿ ತಪ್ಪಿಸ್ಬೇಕು ಅನ್ನೋ ದೃಷ್ಟಿಯಿಂದ ಆ, ಕಿಸಾನ್ ಕ್ರೆಡಿಟ್ ಕಾರ್ಡ್ ಅದರ ಮಿತಿಯನ್ನು ಮೂರು ಲಕ್ಷದಿಂದ ಐದು ಲಕ್ಷ ಮಾಡಿದ್ದಾರೆ. ಮತ್ತೆ ಫಸಲ್ ಬಿಮಾ ಯೋಜನೆಯಡಿ ಫಸಲ್ ಬಿಮಾ ಯೋಜನೆಯಡಿ ಸುಮಾರು ಫಸಲುಗಳಿಗೆ ವಿಮೆ ಮಾಡತಕ್ಕಂಥದ್ದನ್ನ ಕೂಡ, ಅದು ಕೂಡ ಚೆನ್ನಾಗಿ ನಡೀತು. ಇವೆಲ್ಲ ಕೇಂದ್ರ ಸರ್ಕಾರದ ಯೋಜನೆಗಳು.